ಡಾಕ್ಟರ್ ಬೆಟಗೇರಿ ಕೃಷ್ಣಶರ್ಮ ಸ್ಮಾರಕ ಟ್ರಸ್ಟ್ನ ಪ್ರಸಕ್ತ ಸಾಲಿನ ಡಾಕ್ಟರ್ ಬೆಟಗೇರಿ ಕೃಷ್ಣಶರ್ಮ ಸಾಹಿತ್ಯ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ನವೆಂಬರ್ 11ರಂದು ಕುಮಾರ ಗಂಧರ್ವ ರಂಗಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ಟ್ರಸ್ಟ್ನ ಅಧ್ಯಕ್ಷೆ Vinaya Okkunda ಹೇಳಿದರು. ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಕಳೆದ 2023ನೇ ಸಾಲಿನ ಕಾವ್ಯ ಪ್ರಶಸ್ತಿ, 2024ನೇ ಸಾಲಿನ ವೈಚಾರಿಕ ಮತ್ತು ಪತ್ರಿಕೋದ್ಯಮ ಪ್ರಶಸ್ತಿ ಹಾಗೂ ಪ್ರಸಕ್ತ ಸಾಲಿನ ಕಥಾ ಪ್ರಶಸ್ತಿಗೆ HS Shivaprakash, Doctor G Ramakrishna, BT Jahnavi ಅವರಿಗೆ ಹಾಗೂ ಯುವ ಸಾಹಿತ್ಯ ಪುರಸ್ಕಾರ ಪ್ರಶಸ್ತಿಯನ್ನು K Akshata, Wilson Kateel ಹಾಗೂ Arif Raja ಅವರಿಗೆ ನೀಡಲಾಗುತ್ತಿದೆ ಎಂದರು. ಪ್ರಶಸ್ತಿ ಪ್ರದಾನವನ್ನು ಜಿಲ್ಲಾ ಉಸ್ತುವಾರಿ ಸಚಿವ Satish Jarkiholi ಮಾಡಲಿದ್ದಾರೆ. ಅತಿಥಿಗಳಾಗಿ Asif Shet, doctor Y Himmadi, KH Channur, Hanumanthu Patil ಆಗಮಿಸಲಿದ್ದಾರೆ ಎಂದರು. ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯ ಉಪನಿರ್ದೇಶಕಿ ವಿದ್ಯಾವತಿ ಭಜಂತ್ರಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಡಾಕ್ಟರ್ ಬೆಟಗೇರಿ ಕೃಷ್ಣಶರ್ಮ ಟ್ರಸ್ಟ್ ಬೆಳಗಾವಿಯಿಂದ ನಾಳೆ 11ನೇ ತಾರೀಕು 2023, 24 ಮತ್ತು 25ನೇ ಸಾಲಿನ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಆಯೋಜನೆ ಮಾಡಿಕೊಂಡಿದ್ದೀವಿ. ಈ ಸಮಾರಂಭಕ್ಕೆ ಉದ್ಘಾಟನೆ ಮತ್ತು ಪ್ರಶಸ್ತಿ ಪ್ರದಾನವನ್ನು ಮಾಡೋದಕ್ಕೆ ಸನ್ಮಾನ್ಯ ಶಾಸಕರ, ಸನ್ಮಾನ್ಯ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀ Satish Jarkiholi ಸಾಹೇಬರು ಬರ್ತಾರೆ. ಮುಖ್ಯ ಅತಿಥಿಗಳಾಗಿ ಮಾನ್ಯ ಶಾಸಕರು ಶ್ರೀ ಆಸಿಫ್ ಸೇಠ್ ಅವರು ಬರ್ತಿದ್ದಾರೆ. ಡಾಕ್ಟರ್ YB Himmadi ಅವರು ಬಸವರಾಜ್ ಕಟ್ಟಿಮನಿ ಪ್ರತಿಷ್ಠಾನದ ಅಧ್ಯಕ್ಷರು ಮತ್ತು ಶ್ರೀ KH Channur ಅವರು ಜಂಟಿ ನಿರ್ದೇಶಕರು, ಶ್ರೀ ಹನುಮಂತ್ ಪಾಟೀಲ್ ಬೆಟಗೇರಿ ಇವರೆಲ್ಲ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಈ ಪ್ರಶಸ್ತಿಯನ್ನ ಸ್ವೀಕಾರ ಮಾಡೋದಕ್ಕೆ ಒಪ್ಪಿಕೊಂಡು ಬೆಳಗಾವಿಗೆ ಆಗಮಿಸ್ತಾ ಇರ್ತಕ್ಕಂತಹ ಹಿರಿಯರು, ಜೀವಮಾನ ಸಾಧನೆಯ ಪ್ರಶಸ್ತಿಯನ್ನು ತಗೊಳ್ತಾ ಇರುವವರು 2023ನೇ ಸಾಲಿನ ಕಾವ್ಯ ಪ್ರಶಸ್ತಿ ಶ್ರೀ HS Shivaprakash ಅವರು, 2024ನೇ ಸಾಲಿನ ವೈಚಾರಿಕ ಮತ್ತು ಪತ್ರಿಕೋದ್ಯಮ ಪ್ರಶಸ್ತಿಯನ್ನ Dr G Ramakrishna ಅವರು, 2025ನೇ ಸಾಲಿನ ಕಥಾ ಪ್ರಶಸ್ತಿಯನ್ನ ಶ್ರೀಮತಿ BT Jahnavi ಅವರು ತಗೊಳ್ತಾ ಇದ್ದಾರೆ. ಮತ್ತು ಯುವ ಸಾಹಿತ್ಯ ಪುರಸ್ಕಾರ ಅಂತ ಪ್ರತಿ ವರ್ಷ ಒಬ್ಬ ಯುವ ಸಾಹಿತಿಯನ್ನ ಪರಿಗಣಿಸಬೇಕು ಅಂತ ನಾವು ನಿರ್ಧಾರವನ್ನ ಮಾಡಿ 2023ನೇ ಸಾಲಿನ ಯುವ ಸಾಹಿತ್ಯ ಪ್ರಶಸ್ತಿಯನ್ನ K Akshata ಅವರು, 2024ನೇ ಸಾಲಿನ ಯುವ ಸಾಹಿತ್ಯ ಪ್ರಶಸ್ತಿಯನ್ನ Wilson Kateel ಅವರು, 2025ನೇ ಯುವ ಸಾಹಿತ್ಯ ಪ್ರಶಸ್ತಿಯನ್ನ Arif Raja ಅವರು ಸ್ವೀಕಾರ ಮಾಡ್ತಿದ್ದಾರೆ. ಇವರ ಕುರಿತು ರಾಜ್ಯ ಮಟ್ಟದ ಯುವ ಕಥಾ ಸ್ಪರ್ಧೆ ಮತ್ತು ಕಾವ್ಯ ಸ್ಪರ್ಧೆಯನ್ನು ನಾವು ಆಯೋಜನೆ ಮಾಡಿದ್ವಿ. ಆ ಯುವ ಕಥಾ ಸ್ಪರ್ಧೆಯಲ್ಲಿ ನಮ್ಮ ಹಾವೇರಿಯ ಮಣಿಕಂಠ ಕೋಲ್ಮನಿ ಅವರು ಪ್ರಥಮ ಬಹುಮಾನವನ್ನು ಪಡ್ಕೊಂಡಿದ್ದಾರೆ. ಬೆಳಗಾವಿಯ ಸಂತೋಷ್ ನಾಯಕ್ ಅವರು ಎರಡನೇ ಬಹುಮಾನವನ್ನು ಪಡ್ಕೊಂಡಿದ್ದಾರೆ ಮತ್ತು ಪ್ರಹ್ಲಾದ್ DM ಇವರು ಮೂರನೇ ಬಹುಮಾನವನ್ನ ಪಡ್ಕೊಂಡಿದ್ದಾರೆ. ಹಾಗೆಯೇ ಆ ಯುವ ಕಾವ್ಯ ಸ್ಪರ್ಧೆಯಲ್ಲಿ ಶ್ರೀಮತಿ ವಿದ್ಯಾ ಅವರು ಪ್ರಥಮ ಬಹುಮಾನವನ್ನ ಡಾಕ್ಟರ್ ಮಂಜುಳಾ GH Gonal ಇವರು ದ್ವಿತೀಯ ಬಹುಮಾನವನ್ನ, ಶ್ರೀ ಶಿವರಾಜ್ ಅರಳಿ ಮತ್ತು ಶ್ರೀಮತಿ ಶ್ರೀ ಮುದ್ರಾಡಿ ಇವರಿಬ್ಬರು ಕೂಡ ತೃತೀಯ ಬಹುಮಾನವನ್ನ ತಗೊಂಡಿದ್ದಾರೆ. ಇದು 35 ವರ್ಷದ ಒಳಗಿನವರಿಗೆ ಮಾಡಿರ್ತಕ್ಕಂಥ ಕಾವ್ಯ ಸ್ಪರ್ಧೆ. ಈಗಾಗಲೇ ಬೆಟಗೇರಿ ಕೃಷ್ಣ ಶರ್ಮಾ ಟ್ರಸ್ಟು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಹಲವಾರು ಕಾಲೇಜುಗಳಲ್ಲಿ ಆಯೋಜನೆ ಮಾಡಿದೆ, ನಡೀತಾ ಇದೆ ಅದು. ಮತ್ತು ಅದರ ಜೊತೆಗೆ ಬೆಟಗೇರಿ ಕೃಷ್ಣ ಶರ್ಮಾ ಅವರ ಹಾಡುಗಳ ಸ್ಪರ್ಧೆ ಮತ್ತು ಕಾರ್ಯಕ್ರಮಗಳನ್ನು ಕೂಡ ನಡೆಸಲಾಗ್ತಾ ಇದೆ. ನಮ್ಮ ಇರೋದು Kumar Gandharva Rangamandira, ಸುಭಾಷ್ ನಗರ, ಬೆಳಗಾವಿಯಲ್ಲಿ 11ನೇ ತಾರೀಕು ಮುಂಜಾನೆ 11 ಗಂಟೆಗೆ ಇದೆ. ದಯವಿಟ್ಟು ಬೆಳಗಾವಿಯ ಎಲ್ಲ ಸಾಹಿತ್ಯ.
ವಿನೋದ್ ಕೋಲ್ಕಾರ್, KNN news, Belagavi.